ಅಲ್ಲಿ ನಮಗೆ ಅನುದಾನದ ಕೊರತೆ ಇದೆ ನಮಗೆ ಅನ್ಯಾಯ ಆಗ್ತಾ ಇದೆ ನೀರಾವರಿ ಆಗಲಿ ಶಿಕ್ಷಣ ಆರೋಗ್ಯ ಎಲ್ಲ ಥರದಿಂದ ನಮಗೆ ಒಂದು ಮತ್ತು ಆ ಭಾಗದವರಿಗೆ ಒಂದು ಆಗ್ತಾ ಇರೋದ್ರಿಂದ ನಮ್ದು ನಾವು ಮಾಡಿಕೊಟ್ರೆ ನಾವು ನಮ್ಮದು ನಾವು ಪ್ರಗತಿಯನ್ನು ಮಾಡ್ಕೋತೀವಿ ನಮಗೆ ಫಂಡ್ಸ್ ಹೆಚ್ಚು ಬರ್ತಾವೆ ನಮ್ಮ ಒಂದು ಕೂಗು ಅದಕ್ಕೆ ಎಲ್ಲರೂ ಸರ್ಕಾರ ಕೊಡಬೇಕು ವಿನಂತಿ ವಿನಂತಿನ ಸರ್ಕಾರ ಇದೆ ಇದೆ ಅಂತ ಯಾವೇ ಸರ್ಕಾರ ನಮ್ಮ ನಮ್ ಸರ್ಕಾರದಲ್ಲಿ ವಿರೋಧ ಸರ್ಕಾರ ಉತ್ತರ ಕರ್ನಾಟಕ ಮೊದಲೇ ನಡ್ಕೊಂಡು ಈಗ ಸ್ವತಂತ್ರ ಸಿಕ್ಕೂ ಅನ್ನೇ ಹೇಗಿದೆ ಎಲ್ಲರೂ ಅನೌನ್ಸ್ಮೆಂಟ್ ಅನೌನ್ಸ್ಮೆಂಟ್ ಎಲ್ಲಾರು ಒತ್ಕಟ್ಟಾಗಿ ಮಾಡಿದಾರ ಯಾವುದು ಅಧ್ಯಕ್ಷದ್ದು ಚುನಾವಣೆ ಆಗಿಲ್ಲ ಉಪಾಧ್ಯಕ್ಷ ಆಗಿಲ್ಲ ಅಲ್ಲಿ ಏನು ಪಂಗಡಗಳು ಇದ್ದು ಆ ಪಂಗಡಗಳು ಎರಡು ಕೂಡಿಸಿ ನಾನ ಮುಂದಾಲ ತಗೊಂಡ ಎಲ್ಲಾ ಸರಿ ಮಾಡಿ ಮಾಡಿಸಿದೀವಿ ನಾ ಆಕಾಂಕ್ಷೀನಿ ಹೋಗಿ ನಾಳೆ ಇವತ್ತು ಹೊಂದಿದ್ದೀನಿ ನಾಳೆ ಹೋಗಿ ಸಿಎಂ